ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 64ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕುಂಭಕರ್ಣನನ್ನು ಅತ್ಯಂತ ಅವಸರದಿಂದ ಎಬ್ಬಿಸಿದಂತಹ ರಾವಣನು ತಾನೂ ಕೂಡ ಶ್ರೀರಾಮನಿಂದ ಪರಾಜಿತನಾದ ವಿಚಾರವನ್ನು ಕುಂಭಕರ್ಣನಲ್ಲಿ ಹೇಳಿಕೊಂಡು, ಏನಾದರೂ ಮಾಡಿ ಲಂಕೆಯನ್ನು ಇಲ್ಲಿಯ ರಾಕ್ಷಸರನ್ನು ಉಳಿಸು ಎಂದು, ತನ್ನ ಇನ್ನ ಪರಾಕ್ರಮದಿಂದ ಆ ರಾಮನನ್ನು ಜಯಿಸು ಎಂದು ರಾವಣನು ಕುಂಭಕರ್ಣನಲ್ಲಿ ಕೇಳುತ್ತಾನೆ. ಆ ಸಮಯದಲ್ಲಿ ಕುಂಭಕರ್ಣನು ಯೋಗ್ಯವಾದ ಸಲಹೆಯನ್ನು ಕೊಡಲು ಪ್ರಯತ್ನಿಸಿ, ವಿಭೀಷಣನು ನಿನಗೆ ಯೋಗ್ಯವಾದ ಸಲಹೆಯನ್ನು ಕೊಟ್ಟಿದ್ದ, ಆದರೆ ನೀನು ಅಲಂಕಾರಿಕವಾಗಿ ಮಾತನಾಡಿ ನಿನ್ನನ್ನು ಮೆಚ್ಚಿಸುವಂತೆ ಮಾತನಾಡುವ ಮಂತ್ರಿಗಳ ಹಾಗೂ ಸೇನಾಧಿಪತಿಗಳ ಮಾತನ್ನೇ ಕೇಳುತ್ತಾ ವಿಭೀಷಣನನ್ನು ನೀನು ದೂರ ಮಾಡಿಕೊಂಡೆ. ಈಗಲೂ ನೀನು ಉಳಿಯುವುದಕ್ಕೆ ವಿಭೀಷಣನ ಸಲಹೆಯೇ ಯೋಗ್ಯವಾದುದು ಎಂದು ಹೇಳಿದರು. ನಂತರ ತನ್ನ ಅಣ್ಣನು ಕೋಪಗ್ರಸ್ತನಾದುದನ್ನು ನೋಡಿ ಆತನನ್ನು ಸಮಾಧಾನಪಡಿಸುತ್ತಾ, ಚಿಂತಿಸಬೇಡ, ನಾನು ಇದಕ್ಕೊಂದು ಮಾರ್ಗವನ್ನು ತೋರಿಸುತ್ತೇನೆ ಎಂದು ಕುಂಭಕರ್ಣನು ಹೇಳುತ್ತಾನೆ. ಅತಿ ದೊಡ್ಡ ಶರೀರವುಳ್ಳವನು ಬಾಹುಬಲವುಳ್ಳವನು ಆದ ಕುಂಭಕರ್ಣನ ಮಾತನ್ನು ಕೇಳಿ ಮಹೋದರನು ಈ ರೀತಿಯಾಗಿ ನುಡಿದನು. ಎಲಾ ಕುಂಭಕರ್ಣ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿರುವೆಯಾದರೂ ಧೂರ್ತನು, ಅಲ್ಪ ಬುದ್ಧಿಯುಳ್ಳವನು, ಗರ್ವದಿಂದ ಕೂಡಿದವನಾಗಿ ನಡೆದಿರುವುದನ್ನೆಲ್ಲ ತಿಳಿದುಕೊಳ್ಳಲು ಸಾಮರ್ಥ್ಯವಿಲ್ಲದಿರುವೆ. ಕುಂಭಕರ್ಣ, ರಾಜನಿಗೆ ಯುಕ್ತಾಯುಕ್ತತೆಗಳು ತಿಳಿದಿರುವುದಿಲ್ಲವೇನು? ಬಾಲ್ಯ ಬುದ್ಧಿಯಿಂದ ನೀನು ಧೂರ್ತನಾಗಿ ಸುಮ್ಮನೆ ಮಾತನಾಡಬೇಕೆಂದಿರುವೆ. ರಾಕ್ಷಸ ಶ್ರೇಷ್ಠನಾದ ರಾವಣನು ದೇಶ ಕಾಲ ವಿಭಾಗಗಳನ್ನು ಬಲ್ಲವನು, ತನ್ನ ಹಾಗೂ ಶತ್ರುಗಳ ಸ್ಥಾನವನ್ನು, ವೃದ್ಧಿಯನ್ನು, ಹಾನಿಯನ್ನು ಅರಿಯಬಲ್ಲನು. ಅಲಂಕಾರಿಕವಾಗಿ ಮಾತನಾಡುವ ಮಂತ್ರಿಗಳು ಎಂದು ಕುಂಭಕರ್ಣನು ಯಾರನ್ನು ಹೇಳಿದ್ದನೋ ಅದಕ್ಕೆ ಮಹೋದರನು ಯೋಗ್ಯ ಉದಾಹರಣೆಯಂತೆಯೇ ಇರುವನು. ತನ್ನ ಹಾಗೂ ಶತ್ರುಗಳ ಸ್ಥಾನವನ್ನು, ವೃದ್ಧಿಯನ್ನು, ಹಾನಿಯನ್ನು ಅರಿಯಬಲ್ಲನು. ಬಲಾಢ್ಯನಾದರೂ ಅಲ್ಪ ಬುದ್ಧಿಯುಳ್ಳವನಾಗಿ ಹಿರಿಯರನ್ನು ಸೇವೆ ಮಾಡಿ ಕಲಿಯದವನು ಏನನ್ನು ಮಾಡಲು ಕೈ ಹಾಕಿ ಅಶಕ್ಯವಾಗಿ ಕಂಡುಬರುತ್ತದೆಯೋ ಅಂತಹ ಕೆಲಸವನ್ನು ವಿದ್ವಾಂಸನಾದವನು ಯಾವನು ಮಾಡುವನು? ಧರ್ಮ, ಅರ್ಥ, ಕಾಮಗಳು ಬೇರೆ ಬೇರೆ ಫಲವನ್ನು ಕೊಡುವವು ಎಂದು ಯಾವ ಮಾತುಗಳನ್ನು ಹೇಳುತ್ತಿರುವೆಯೋ ಅದನ್ನು ಸ್ವಾಭಾವಿಕವಾಗಿ ತಿಳಿದುಕೊಳ್ಳಲು ನಿನಗೆ ಆಧಾರವೇನೂ ಇಲ್ಲ. ಸಮಸ್ತ ಫಲಗಳಿಗೂ ಕರ್ಮವೇ ಸಾಧಕ. ಪಾಪಿಗಳಾದವರಿಗೂ ಸಹ ಕೆಲಸ ಮಾಡುವವರಿಗೆ ಶ್ರೇಯಸ್ಕರವಾದ ಫಲವೇ ಉಂಟಾಗುತ್ತದೆ. ಧರ್ಮ ಅರ್ಥಗಳು ಬೇರೆ ಬೇರೆ ಆದರೂ ಮೋಕ್ಷ ಫಲವನ್ನೇ ಕೊಡುತ್ತವೆ. ಆದರೆ ಅಧರ್ಮ ಅನರ್ಥಗಳಿಗೆ ವಿರುದ್ಧ ಫಲವು ಉಂಟಾಗುತ್ತದೆ. ಪುರುಷರು ಇಹಲೋಕ ಪರಲೋಕಗಳಿಗೆ ಸಾರ್ಥಕವಾಗುವ ಕಾರ್ಯಗಳನ್ನೇ ಆಚರಿಸುತ್ತಾರೆ. ಆದರೂ ಕೇವಲ ಕಾಮಗುಣವನ್ನೇ ಆಶ್ರಯಿಸುವವನು ಶುಭ ಫಲಗಳನ್ನೇ ಹೊಂದುತ್ತಾನೆ.
ಇಲ್ಲಿ ಮಹೋದರನ ಮಾತುಗಳು ಒಂದಕ್ಕೊಂದು ತಾಳಮೇಳವೂ ಆಗುವುದಿಲ್ಲ, ಒಂದಕ್ಕೊಂದು ಹೊಂದಾಣಿಕೆಯೂ ಆಗುವುದಿಲ್ಲ. ಒಟ್ಟಿನಲ್ಲಿ ಹೇಗೋ ತಾನು ಒಂದಷ್ಟು ಮಾತನಾಡಿ ರಾವಣನಿಗೆ ಸಮಾಧಾನ ಮಾಡಿ ರಾವಣನನ್ನು ಹೊಗಳಿ ಅಟ್ಟಕ್ಕೇರಿಸಿಬಿಟ್ಟರೆ ತನ್ನ ಕೆಲಸವಾಯಿತು, ತನ್ನ ಪದವಿ ಉಳಿದುಕೊಳ್ಳುತ್ತದೆ ಎಂಬುದಷ್ಟೇ ಆತನ ಚಿಂತೆ. ಈ ವಿಚಾರದಲ್ಲಿ ರಾಜನು ಮಾಡಬೇಕೆಂದು ನನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿರುವುದು ನೀವು ನಮಗೂ ಒಪ್ಪಿಗೆ. ಶತ್ರುವಿನ ಮೇಲೆ ನಾವು ಸಾಹಸ ತೋರಬೇಕೆಂದಿರುವಾಗ ಏತಕ್ಕಾಗಿ ನೀನು ಹಿಂದೆಳೆಯುತ್ತಿರುವೆ? ಒಬ್ಬನೇ ಯುದ್ಧಕ್ಕೆ ಹೋಗುವೆನೆಂದು ನೀನು ಯಾವ ಕಾರಣವನ್ನು ಹೇಳಿದೆಯೋ ಅದರಲ್ಲಿಯೂ ನಿನಗೆ ಅನುಭವವಿಲ್ಲ, ಅದು ಸಾಧುವಲ್ಲ ಎಂಬುದನ್ನು ತಿಳಿಸುತ್ತೇನೆ. ಹಿಂದೆ ಜನಸ್ಥಾನದಲ್ಲಿ ಬಲಶಾಲಿಗಳಾದ ಬಹುಮಂದಿ ರಾಕ್ಷಸರನ್ನು ಯಾವನು ಕೊಂದನೋ ಅಂತಹ ರಾಮನನ್ನು ಒಬ್ಬನೇ ಹೇಗೆ ಜಯಿಸುವಿ? ಹಿಂದೆ ಜನಸ್ಥಾನದಲ್ಲಿ ಮಹಾಪರಾಕ್ರಮಿಗಳಾದ ಯಾರನ್ನು ಅವನು ಜಯಿಸಿದನೋ ನಮ್ಮ ನಗರದಲ್ಲಿ ಅವರೆಲ್ಲರೂ ಭಯಗೊಂಡಿರುವುದನ್ನು ಈಗಲೂ ನೀನು ಕಾಣಬಹುದು. ಬಹುತೇಕ ಜನಸ್ಥಾನದಲ್ಲಿ ಅಕಂಪನನ ಹೊರತಾಗಿ ಬೇರೆ ಯಾರೂ ಉಳಿಯಲಿಲ್ಲವೆಂದೇ ಅರಣ್ಯಕಾಂಡದಲ್ಲಿ ಹೇಳಲಾಗುತ್ತದೆ. ಹೀಗಿರುವಾಗ ಮಹೋದರನು ಯಾವ ಬಂಧುಗಳ ಕುರಿತಾಗಿ ಮಾತನಾಡುತ್ತಿರುವನು? ಬಲು ಕೋಪಗೊಂಡಿರುವ ಸಿಂಹದಂತೆ ಇರುವ ದಶರಥ ಕುಮಾರನಾದ ರಾಮನನ್ನು ಮಲಗಿರುವ ಹಾವೆಂದು ತಿಳಿಯದೆ ಎಚ್ಚರಗೊಳಿಸಲು ಇಚ್ಛಿಸುವೆ. ಸದಾಕಾಲವೂ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಆತನ ಕೋಪವನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಮೃತ್ಯುವಿನಂತೆ ಸಹಿಸಿಕೊಳ್ಳಲಾಗದ ಆತನನ್ನು ಯಾವನು ವಶಪಡಿಸಿಕೊಳ್ಳಲು ಶಕ್ತನು? ಶತ್ರುವಿನ ಎದುರಿಗೆ ನಿಲ್ಲುವ ವಿಚಾರದಲ್ಲಿ ಈ ರಾಕ್ಷಸ ಬಲವೆಲ್ಲವೂ ಸಂಶಯದಿಂದಲೇ ಕೂಡಿದೆ. ಅಲ್ಲಿಗೆ ನೀನು ಒಂಟಿಯಾಗಿ ಹೋಗುವ ವಿಚಾರ ನನಗೆ ಸ್ವಲ್ಪವೂ ಹಿಡಿಸುವುದಿಲ್ಲ. ತನ್ನ ಬಲ ಕುಗ್ಗುತ್ತಿರುವ ಯಾವನು ತಾನೇ ಮೂಢನಂತೆ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿ ಬಲಪೂರ್ಣನಾಗಿರುವ ಶತ್ರುವನ್ನು ವಶಪಡಿಸಿಕೊಳ್ಳಲು ಇಚ್ಛಿಸುತ್ತಾನೆ. ಎಲೈ ರಾಕ್ಷಸೋತ್ತಮನೇ, ಯಾವನಿಗೆ ಸಮಾನರಾಗಿ ಮನುಷ್ಯರಲ್ಲೇ ಇಲ್ಲವೋ, ಯಾವನು ಇಂದ್ರನಿಗೂ ಯಮನಿಗೂ ಸಮನೋ ಅಂಥವನೊಡನೆ ಯುದ್ಧ ಮಾಡಲು ಹೇಗೆ ಇಷ್ಟಪಡುವೆ? ಇಲ್ಲಿ ಮಹೋದರನು ರಾವಣನನ್ನು ಮೆಚ್ಚಿಸಲು ಹೇಳುತ್ತಿರುವನೋ ಅಥವಾ ಕುಂಭಕರ್ಣನ ಕೋಪವನ್ನು ಕೆರಳಿಸಲು ಹೇಳುತ್ತಿರುವನೋ? ಒಟ್ಟಿನಲ್ಲಿ ತಾನು ಮಾತನಾಡುತ್ತಿರುವನು ಅಷ್ಟೇ. ಕೋಪದಿಂದ ಈ ರೀತಿ ಕುಂಭಕರ್ಣನಿಗೆ ಹೇಳಿ ಮಹೋದರನು ರಾಕ್ಷಸರ ನಡುವೆ ಇದ್ದ ಜಗತ್ತನ್ನೇ ಅಳಿಸುವ ರಾವಣನಿಗೆ ಇಂತೆಂದನು. ರಾಕ್ಷಸ ರಾಜ, ಸೀತೆಯನ್ನು ಪಡೆದವನಾಗಿ ಮತ್ತೆ ಯಾತಕ್ಕಾಗಿ ಮಾತನಾಡುವೆ? ನೀನು ಇಷ್ಟಪಟ್ಟಾಗ ಸೀತೆ ನಿನ್ನ ವಶಳಾಗುವಳು. ಸೀತೆಯನ್ನು ನಿನ್ನ ಬಳಿ ಬರಮಾಡಿಕೊಳ್ಳುವುದಕ್ಕೆ ಒಂದು ಉಪಾಯ ಹೊಳೆಯುತ್ತಿದೆ. ಅದು ನಿನ್ನ ಬುದ್ಧಿಗೆ ಚೆನ್ನಾಗಿ ಕಾಣುವುದಾದಲ್ಲಿ ಕೇಳು. ರಾಮನನ್ನು ಕೊಲ್ಲುವುದಕ್ಕಾಗಿ ನಾನು ದ್ವಿಜಿಹ್ವ, ಸಂಹ್ರಾದಿ, ಕುಂಭಕರ್ಣ, ವಿತದರ್ಶನ ಈ ಐವರು ಹೊರಡುವಂತೆ ಘೋಷಿಸು. ನಾವು ಹೋಗಿ ಪ್ರಯತ್ನಪಟ್ಟು ಆತನ ಮೇಲೆ ಯುದ್ಧ ಮಾಡುವೆವು. ನಿನ್ನ ಶತ್ರುಗಳನ್ನು ನಾವು ಗೆದ್ದ ಪಕ್ಷದಲ್ಲಿ ನಮಗೆ ಇನ್ನು ಬೇರೆ ಉಪಾಯಗಳು ಅನಾವಶ್ಯಕ. ನಾವು ಯುದ್ಧ ಮಾಡಿ ಮುಗಿದು ನಮ್ಮ ಶತ್ರು ಇನ್ನೂ ಬದುಕಿದ್ದರೆ ಆಗ ನಮ್ಮ ಬುದ್ಧಿಗೆ ಏನು ತೋಚುತ್ತದೆಯೋ ಹಾಗೆ ಮಾಡೋಣ. ನಾವುಗಳು ನಮ್ಮ ಶರೀರವನ್ನು ರಾಮನಾಮದಿಂದ ಗುರುತಿಸಲ್ಪಟ್ಟ ಬಾಣಗಳಿಂದ ಸೀಳಿಸಿಕೊಂಡು ರಕ್ತದಿಂದ ನೆನೆದು ಯುದ್ಧಭೂಮಿಯಿಂದ ಇಲ್ಲಿಗೆ ಬರೋಣ.
ರಾಮನನ್ನು ಲಕ್ಷ್ಮಣನನ್ನು ತಿಂದು ಬಿಟ್ಟೆವು ಎಂದೇ ಹೇಳಿಕೊಂಡು ಬರುತ್ತಾ ನಿನ್ನ ಪಾದಗಳನ್ನು ಹಿಡಿಯುವೆವು. ನೀನು ನಮ್ಮ ಇಷ್ಟಾರ್ಥಗಳನ್ನು ಚೆನ್ನಾಗಿ ತೃಪ್ತಿಗೊಳಿಸು. ಅನಂತರ ರಾಜನೇ, ರಾಮನು ತಮ್ಮನೊಡನೆಯೂ ಸೇನೆಯೊಡನೆಯೂ ಮಡಿದನು ಎಂಬುದಾಗಿ ಆನೆಯ ಹೆಗಲಿನಿಂದ ನಗರದಲ್ಲೆಲ್ಲ ಸಾರಿಸು. ಶತ್ರುಮರ್ದನನೇ, ಆ ಬಳಿಕ ಬಹಳ ಸಂತೋಷಗೊಂಡವನಂತೆ ಆಗಿ ಸೇವಕ ಜನರಿಗೆ ಭೋಗ ವಸ್ತುಗಳನ್ನು, ಪರಿವಾರಗಳನ್ನು, ಅವರ ಇಷ್ಟಾರ್ಥಗಳನ್ನು, ಐಶ್ವರ್ಯವನ್ನು ಕೊಡಿಸು. ಬಳಿಕ ವೀರರಿಗೆ ಚಂದನ ದ್ರವ್ಯಗಳನ್ನು, ಹಾರಗಳನ್ನು, ವಸ್ತ್ರಗಳನ್ನು ಕೊಡಿಸು. ಬಹಳ ಮಂದಿ ಯೋಧರಿಗೆ ಕುಡಿಯಲು ಕೊಟ್ಟು ನೀನು ಸಂತೋಷದಿಂದ ಕುಡಿ. ಅನಂತರ ಈ ಲೋಕವಾರ್ತೆಯು ಬಹಳವಾಗಿ ಎಲ್ಲ ಕಡೆಗೂ ವ್ಯಾಪಿಸಲಾಗಿ ರಾಮನು ಮಿತ್ರರೊಡನೆ ಭಕ್ಷಿಸಲ್ಪಟ್ಟನೆಂಬ ಮಾತು ರಾಕ್ಷಸರ ಮೂಲಕ ಸೀತೆಗೂ ಕೇಳಿಬರುತ್ತದೆ. ನೀನು ಆಗ ಸೀತೆಯ ಸಮೀಪಕ್ಕೆ ಹೋಗಿ ಧೈರ್ಯ ತಾಳಿ ಏಕಾಂತದಲ್ಲಿ ಸಮಾಧಾನಪಡಿಸು. ಧನಧಾನ್ಯಗಳಿಂದಲೂ ಬೇಕಾದ ವಸ್ತುಗಳಿಂದಲೂ ರತ್ನಗಳಿಂದಲೂ ಆಕೆಯನ್ನು ಲೋಭಗೊಳಿಸು. ರಾಜನೇ, ಭಯವನ್ನು ದುಃಖವನ್ನು ಉಂಟು ಮಾಡತಕ್ಕ ಈ ಕುಟಿಲ ಕಪಟೋಪಾಯದಿಂದ ಸೀತೆಯನ್ನು ನೀನು ತಾನು ನಾಥನನ್ನು ಕಳೆದುಕೊಂಡೆನೆಂದು ನಂಬಿ ತನ್ನ ಇಷ್ಟಾರ್ಥವು ಕೈಗೂಡದೆ ನಿನಗೆ ವಶಳಾಗುವಳು. ತನಗೆ ಸುಖ ನೀಡತಕ್ಕ ಪತಿಯು ನಷ್ಟನಾದನೆಂದು ಆಕೆಯು ತಿಳಿದುಕೊಂಡು ನಿರಾಶೆಯಿಂದಲೂ ಸ್ತ್ರೀ ಚಾಪಲ್ಯದಿಂದಲೂ ನಿನ್ನ ವಶಕ್ಕೆ ಸೇರುವಳು. ಹಿಂದೆ ಸುಖದಲ್ಲಿ ಬೆಳೆದವಳಾಗಿ ಸುಖಕ್ಕೆ ಅರ್ಹಳಾಗಿ ದುಃಖದಿಂದ ಕೃಶಳಾಗಿರುವ ಅವಳು ತನ್ನ ಸುಖವು ಈಗ ನಿನ್ನ ಅಧೀನದಲ್ಲಿದೆ ಎಂದು ತಿಳಿದು ಸರ್ವ ರೀತಿಯಲ್ಲಿಯೂ ನಿನ್ನ ಬಳಿಗೆ ಬರುವಳು. ನಾನು ಆಲೋಚನೆ ಮಾಡಿಯೇ ಈ ನಿಶ್ಚಯಕ್ಕೆ ಬಂದಿರುವೆನು. ರಾಮನನ್ನು ನೀನು ನೋಡಿದೊಡನೆಯೇ ಅನರ್ಥವು ಸಂಭವಿಸುವುದು. ಆತುರ ಪಡಬೇಡ. ಇಲ್ಲಿಯೇ ಯುದ್ಧ ಮಾಡದೆಯೇ ಅಧಿಕವಾದ ಸುಖ ಲಾಭವು ನಿನಗೆ ಪ್ರಾಪ್ತವಾಗುವುದು. ಎಲೈ ರಾಜನೇ, ಯಾವ ರಾಜನು ಸೈನ್ಯವನ್ನು ಕಾಣದೆಯೇ, ಅಂದರೆ ಬಲಾಬಲಗಳನ್ನು ತಿಳಿಯದೆ, ತನ್ನನ್ನು ಸಂಶಯಕ್ಕೊಳಪಡಿಸಿಕೊಳ್ಳದೆ ಶತ್ರುಗಳನ್ನು ಯುದ್ಧವಿಲ್ಲದೆಯೇ ಯಾವನು ಜಯಿಸುತ್ತಾನೆಯೋ ಅವನು ಬಹಳ ಕಾಲ ಯಶಸ್ಸನ್ನು, ಪುಣ್ಯವನ್ನು, ಐಶ್ವರ್ಯವನ್ನು, ಕೀರ್ತಿಯನ್ನು ಅನುಭವಿಸುವನು. ಬಹುಶಃ ಇಲ್ಲಿ ಮಹೋದರನಿಗೆ ರಾವಣನ ಮಾಡಿದಂತಹ ಇತರ ಕುಟಿಲೋಪಾಯಗಳು ತಿಳಿದೇ ಇರಲಿಲ್ಲವೆಂದು ಕಾಣುತ್ತದೆ. ಆ ಎಲ್ಲ ಕುಟಿಲೋಪಾಯಗಳಿಗೂ ಸೀತೆ ಅಷ್ಟು ಸುಲಭವಾಗಿ ಬಗ್ಗುವವಳಲ್ಲ ಎಂಬುದು ಆತನಿಗೂ ತಿಳಿದಿಲ್ಲ. ಸಾಮಾನ್ಯವಾಗಿ ರಾಕ್ಷಸರು ಅಲ್ಲಿಂದ ಇಲ್ಲಿಂದ ಸಾಧಾರಣ ಹೆಣ್ಣು ಮಕ್ಕಳನ್ನು ಅಪಹರಿಸಿಕೊಂಡು ಬಂದು ಬೆದರಿಕೆಯಿಂದಲೇ ಅವರನ್ನು ಪಳಗಿಸಿ ತಮ್ಮವರನ್ನಾಗಿಸಿಕೊಂಡು ಅಭ್ಯಾಸವಿರುವುದರಿಂದ ಎಲ್ಲ ಹೆಣ್ಣು ಮಕ್ಕಳು ಅದೇ ರೀತಿಯಿಂದಾಗಿಯೇ ಭಾವಿಸಿಬಿಟ್ಟಿರುತ್ತಾರೆ. ಸಾಮಾನ್ಯವಾಗಿ ಅತ್ಯಾಚಾರಿಗಳಾದವರು ಸ್ತ್ರೀಯರೆಲ್ಲ ಇರುವುದೇ ಭೋಗಕ್ಕಾಗಿ ಎಂದು ಭಾವಿಸಿಕೊಂಡಂತೆಯೇ ರಾಕ್ಷಸರ ಸ್ವಭಾವವಿರುತ್ತದೆ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 64ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.